ನ್ಯಾಯಾಂಗದಲ್ಲಿ ಮೀಸಲಾತಿ ಇಲ್ಲ, ಲೋಕಸಭೆ ಮತ್ತು ವಿಧಾನಸಭೆಯಲ್ಲಿ ಮೀಸಲಾತಿ ಇಲ್ಲ, ಒಂದ್ ಪಂಚಾಯತಿ ಮೆಂಬರ್ ಕೂಡ ಆಗ್ತಾ ಇಲ್ಲ. ನಾವು ಕೂಡ ಪುರುಷರಿಗೆ ಇನ್ನೇನು ಕಡಿಮೆ ಇಲ್ಲ, ಕೊಡ್ಬೇಕು ಅನ್ನೋ ಪ್ರಬಲ ಪ್ರತಿಪಾದಕ. ಯಾರ ಹಕ್ಕನ್ನು ನಾವು ಕಬಳಿಸ್ಕೊಂಡಿಲ್ಲ ಅವರು. ಆ ಮೀಸಲಾತಿ ಅಂಬೇಡ್ಕರ್ ಕೊಡ್ಲ ಅಂದ್ರೆ ಸುಮ್ಮನೆ ನಾವು ಭಾಷಣದಲ್ಲಿ ಸಮ ಸಮಾಜ ಕಟ್ಲಿಕ್ಕಾಗಲ್ಲ. Not only the country, the world ನಡುಕ start ಆಗಿದೆ BJP ಮತ್ತು JDS. ಎಲ್ಲಾ ತರದ ಷಡ್ಯಂತ್ರಗಳು ಮಾಡಿದ್ರು. Is a man of principle and ethics. ಅಧಿಕಾರದಿಂದ ನಾನು ಹೋಗಿಲ್ಲ, ನಾನು ಬರ್ತೀನಿ ಪಟಾಕಿ ಹೊಡ್ಲಿ ಅಂತ.
ಸಮಾಜದ ಮಾತನ್ನ ಪದೇ ಪದೇ ಉಲ್ಲೇಖ ಮಾಡ್ತಿದ್ರೆ ಸರ್. ಸರ್, ಕಾಂತರಾಜು ವರದಿ ಅನುಷ್ಠಾನಗೊಂಡ್ರೆ ಸಮಸಮಾಜ ನಿರ್ಮಾಣದ ಮೊದಲ ಆರಂಭ ಶುರುವಾಗ್ಬೋದಾ?
ಸಮ ಸಮಾಜದ ಆರಂಭ ಅಂದ್ರೆ ನಾವೆಲ್ಲರೂ ಒಂದು ಅನ್ನೋ ಒಂದು ಭಾವನೆ, ಪರಿಕಲ್ಪನೆ ಬರಬೇಕು. ನಾವೆಲ್ಲ ಒಂದು, you are all Kannadigas, you are all Indians. ನಮ್ಮಲ್ಲಿ ಜಾತಿ ಮತ ಅಂದ್ರೆ ಪ್ರತಿಯೊಬ್ಬ ಊರ್ಗೋಲನ್ನ ಯಾರು ಕೊಡ್ತಾರೆ? ಊರ್ಗೋಲ್ನ ಎಳವನು ಕೊಡ್ತಾರೆ. ಆರ್ಸ್ ಓಡೋ ಅದು 100 ಕಿಲೋಮೀಟರ್ ಓಡೋ ಸ್ಪೀಡಲ್ಲಿ ಹೋಗುವಂತವ್ನಿಗೆ ಊರ್ಗೋಲ್ ಬೇಕಾಗಿಲ್ಲ. ಪಾಪ ಎಳವ, ಕುಂಟ, ಕುರುಡ, ಮೂಗು ಇಂಥವ್ರು ಮಾತ್ರ ಆಸರೆ ಊರ್ಗೋಲ್ ಬೇಕು. ಈ ಸಮಾಜದ ಏನು ಗಣತಿ ಮಾಡಿದ್ದಾರೆ, ಸಾಮಾಜಿಕ ಶೈಕ್ಷಣಿಕ ಗಣತಿಯಿಂದ ಸಮಾಜದಲ್ಲಿ ಸರ್ಕಾರದ ಸವಲತ್ತುಗಳನ್ನ ಅಥವಾ ಸರ್ಕಾರ ಅವ್ರ ಮೀಸಲಾತಿನ ಹೆಚ್ಚಲಿಬೇಕಾದ್ರೆ ಇದೊಂದು ಪೂರಕವಾಗಿ ಬೆಂಬಲಿಸುತ್ತೆ. ಮತ್ತೆ ಈಗ ಕಾಂತರಾಜು ಕಮಿಷನ್ ಅಂತಲ್ಲ, ಕಾಂತರಾಜು ಅವರು ದತ್ತಾಂಶವನ್ನು ಸಂಗ್ರಹ ಮಾಡಿದ್ದಾರೆ. ಈಗ ಕೊಡಬೇಕಾದ್ರು Jayaprakash Hegde, permanent backward class commission chairman, ಅವರು ವರದಿ ಕೊಡ್ಬೇಕೀಗ. ಕಾಂತರಾಜ್ ಅವ್ರು ಕೊಡ್ಬೇಕಾಯ್ತು 2018ರಲ್ಲಿ. ಆಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು, ಅದನ್ನ ನಾವು ಸ್ವೀಕಾರ ಮಾಡಲಿಲ್ಲ. ಯಾಕೆಂದ್ರೆ ಪೂರ್ವ ಪೀಡಿತರಾಗಿದ್ರು ಅವರು. ಅವ್ರ ತಂದೆ ದೇವೇಗೌಡರು ಕೂಡ ವೆಂಕಟಸ್ವಾಮಿ ಆಯೋಗದ ವರದಿ ವಿರೋಧ ಮಾಡಿದ್ರು, ಚಿನ್ನಪ್ಪ ರೆಡ್ಡಿ ಆಯೋಗದ ವರದಿ ವಿರೋಧ ಮಾಡಿದ್ರು, ಅವನವ್ರ ಮಂಡಲ್ ಕಮಿಷನ್ ಕೂಡ ವಿರೋಧ ಮಾಡಿದ್ರು. ನಮಗೆಲ್ಲ ಜ್ಞಾಪಕ ಇದೆ. ನಾವೆಲ್ಲ ಆವಾಗಿಂದಲೂ ಕೂಡ ಸಾಮಾಜಿಕ ನ್ಯಾಯದ ವರದಿಗಳ ಪರವಾಗಿ ನಾವು ಹೋರಾಟ ಮಾಡ್ಕೊಂಡು ಬಂದಿರೋದು. ಸೊ ಕುಮಾರಸ್ವಾಮಿ ಕೂಡ ಕಾಂತರಾಜು ಆಯೋಗದ ವರದಿಯನ್ನು ಸ್ವೀಕಾರ ಮಾಡಲಿಲ್ಲ. ಸೊ ಈಗ ಜಯಪ್ರಕಾಶ್ ಹೆಗ್ಡೆ ಅವರು ಅಧ್ಯಕ್ಷರಾಗಿದ್ದಾರೆ, ಅವರು ತಮ್ಮದೇ ಆದ ವರದಿಯನ್ನ ಕೊಡಬೇಕು. ಅದನ್ನು ಸ್ವೀಕಾರ ಮಾಡಿದ್ರೆ karnataka ದಲ್ಲಿ ಒಂದು ಹೊಸ ಮನ್ವಂತರಕ್ಕೆ ಪ್ರಾರಂಭ ಆಗ್ತದೆ.
ಸರ್, ಒಂದ್ ಕಡೆ ಕಾಂತರಾಜು ವರದಿ ಅಂತ ಸಾಕಷ್ಟು ವರದಿಗಳ ಚರ್ಚೆ ಆಗ್ತದೆ, ಮತ್ತೊಂದ್ ಕಡೆ ಎಲ್ಲಾ ರಂಗಗಳಲ್ಲೂ ಖಾಸಗೀಕರಣ ನಡೀತಿದೆ ಸರ್. ಖಾಸಗೀಕರಣ ಆಗ್ಬೇಕು ಅಂತ ಕೆಲವರು ಬಯಸ್ತಿದ್ದಾರೆ. ಒಂದ್ ಕಡೆ ನಾವು ಕಾಂತರಾಜು ವರದಿಯ ಪರವಾಗಿ ನಿಂತ್ರೆ ನಾವು ಔಟ್ಡೇಟೆಡ್ ಅಂತ ಅನ್ಸೋದಿಲ್ವಾ?
ಸವಲತ್ತುಗಳು ಕೂಡ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಸವಲತ್ತನ್ನು ಕೊಡ್ಲಿಕ್ಕೆ ಈಗ ಮೀಸಲಾತಿ ಪ್ರಮಾಣ ಹೆಚ್ಚಿಗೆ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಮೀಸಲಾತಿ ಪ್ರಮಾಣ ಹೆಚ್ಚಿಗೆ ಮಾಡಬೇಕು, ನಮ್ಮ ಜನಸಂಖ್ಯೆ ಹೆಚ್ಚಿದೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿರ್ಬೋದು, ಅಲ್ಪಸಂಖ್ಯಾತ ಹಿಂದುಳಿದವರ್ಗ ಇರ್ಬೋದು, ಮುಂದುವರೆದಿರ್ಬೋದು. ಆ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಪ್ರಾತಿನಿಧ್ಯ ಸರ್ಕಾರದ ಕಾರ್ಯಕ್ರಮ ರೂಪಿಸ್ಬೇಕಾದ್ರೆ ಈಗ BBMP election ಅಲ್ಲಿ ನಾವು ರಿಸರ್ವೇಶನ್ ಕೊಡ್ಬೇಕಾಗತ್ತೆ. ಯಾವ ಮಾನದಂಡದ ಮೇಲೆ ರಿಸರ್ವೇಶನ್ ಇನ್ಕ್ರೀಸ್ ಮಾಡ್ತೀವಿ ಅಂದಾಗ ನಮಗೆ ದತ್ತಾಂಶಗಳು ಬೇಕು.
ಆ ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ ಅಂದ್ರೆ ನಾವು ಸುಮ್ಮನೆ ಬ್ಲೈಂಡ್ ಆಗಿ ಈ ಹಿಂದೆ ಕಾಲದಲ್ಲಿ ಪಟೇಲರು, ಶಾನ್ಭೋಗ್ರು RTCಗಳನ್ನ ಬರದಂಗೆ ಕೊಡಕ್ಕಾಗಲ್ಲ. ವೈಜ್ಞಾನಿಕವಾಗಿ, ವೈಚಾರಿಕವಾಗಿ, ವೈಜ್ಞಾನಿಕವಾಗಿ ನಾವು ಸಂಖ್ಯೆಗಳನ್ನ ಕರಾರುವಾಗಿ, ಇವತ್ತೆಲ್ಲ IT revolution ಆಗಿದೆ. ಏನ್ ನಾವು ಹೋಗಿ ಪ್ರತಿಯೊಂದು ಕೂಡ ಡಾಟಾ ಸಿಗುತ್ತೆ. ಚಂದ್ರಯಾನ ಮಾಡ್ತೀವಿ ನಾವು, ಮಂಗಳಯಾನ ಮಾಡುವಾಗ ಒಂದು ವರದಿಯನ್ನ ಸ್ಟ್ಯಾಟಿಸ್ಟಿಕ್ಸ್ ಹೆಚ್ಚು ಕಡಿಮೆ ಇದ್ರೆ ನಾವು ಮತ್ತೆ ರೀಸರ್ವೆ ಮಾಡಿಸ್ಬೋದು ಅಥವಾ ಸ್ಟ್ಯಾಟಿಸ್ಟಿಕ್ಸ್ ತಗೊಳ್ಬೋದು. It's not A, ಇವತ್ತು ವೈಜ್ಞಾನಿಕವಾಗಿ ನಾವು ರೆವಲ್ಯೂಷನ್ ಆಗಿದೆ, IT revolution. ಪ್ರತಿಯೊಂದು ಫಿಂಗರ್ ಟಿಪ್ ಅಲ್ಲಿ ಸಿಗುತ್ತೆ ನಮಗೆ. ಅದಕ್ಕಾಗಿ ಯಾವುದೇ ತರ ಎಲ್ರಿಗೂ ಸಮಾನ ಅವಕಾಶಗಳು ಸಿಗ್ಬೇಕು. ಸರ್ಕಾರದ ಕಾರ್ಯಕ್ರಮಗಳನ್ನ ಅನುಷ್ಠಾನಗೊಳಿಸ್ಬೇಕಾದ್ರೆ ಇವತ್ತು ನೋಡಿ, ನ್ಯಾಯಾಂಗದಲ್ಲಿ ಮೀಸಲಾತಿ ಇಲ್ಲ, ರಾಜಕೀಯದಲ್ಲಿ ರಾಷ್ಟ್ರದ ಲೋಕಸಭೆ ಮತ್ತು ವಿಧಾನಸಭೆಯಲ್ಲಿ ಮೀಸಲಾತಿ ಇಲ್ಲ. ಹಿಂದುಳಿದ ವರ್ಗಗಳಿಗೆ 54% ಹಿಂದುಳಿದ ವರ್ಗಗಳು ಬ್ಯಾಕ್ವರ್ಡ್ ಕ್ಲಾಸ್ ಇದೆ ಇಂಡಿಯಾದಲ್ಲಿ. ಇದುವರೆಗೂ ಒಬ್ಬ MLA ಆಗಲಿ MP ಆಗಲಿ ಒಬ್ಬ ಮೀಸಲು ಕ್ಷೇತ್ರ ಇಲ್ಲ. ಅದು ಕೂಡ ಮುಖ್ಯ. ನಮ್ಮ ಅಂಬೇಡ್ಕರ್ ಅವರಿಂದ ನಮಗೆ SC STಗಳಿಗೆ ಒಂದು ಮೀಸಲು ಕ್ಷೇತ್ರಗಳು ಲೋಕಸಭೆ, ರಾಜ್ಯಸಭೆ, ಇದು ವಿಧಾನ ಪರಿಷತ್, ರಾಜ್ಯ ವಿಧಾನಸಭೆಯಲ್ಲಿ ಸಿಕ್ಕಿರ್ಬೋದು. ಬಟ್ ಆದ್ರೆ ವಿಧಾನಸಭೆ ಮತ್ತು ಲೋಕಸಭೆಯಲ್ಲಿ ಕೂಡ ಬ್ಯಾಕ್ವರ್ಡ್ ಕ್ಲಾಸಸ್, ಮೈನಾರಿಟೀಸ್ ಕೂಡ ಸೀಟ್ಗಳು ರಿಸರ್ವೇಶನ್. ಯಾಕೆ ಜಿಲ್ಲಾ ಪರಿಷತ್, ಮಂಡಲ ಪಂಚಾಯತಿ, ನಗರ ಪಾಲಿಕೆ ಹೆಂಗ್ siddaramaiah ಕೊಟ್ಟಿದ್ದಾರೋ karnataka ದಲ್ಲಿ, ಅದೇ ತರದ ರಾಜಕೀಯ ಮೀಸಲಾತಿಯನ್ನ ವಿಧಾನಸಭೆ ಮತ್ತು ಲೋಕಸಭೆಯಲ್ಲಿ ಕೂಡ ಕೊಡಬೇಕು ಅನ್ನೋ ಪ್ರಬಲ ಪ್ರತಿಪಾದಕ ನಾನು. ಈಗ ಜಿಲ್ಲಾ ಪರಿಷತ್, ಮಂಡಲ ಪಂಚಾಯತಿ ಮೀಸಲಾತಿ ಕೊಟ್ಟಿದ್ರಿಂದ ಅದು ನಮ್ಮ SC STಗಳಿಗೆ ಲೋಕಸಭೆ, ರಾಜ್ಯಸಭೆಯಲ್ಲಿ, ವಿಧಾನಸಭೆಯಲ್ಲಿ ಮೀಸಲಾತಿ ಕೊಟ್ಟಿದ್ರಿಂದ ಯಾರ ಹಕ್ಕುಗಳನ್ನ ನಾವು ಕಬಳಿಸ್ಕೊಂಡಿಲ್ಲ. ಅವರು ಕೂಡ ಸಮಾನ ಅವಕಾಶ ಸಿಕ್ತಂಗಾಯ್ತು. ಆ ಮೀಸಲಾತಿ ಅಂಬೇಡ್ಕರ್ ಕೊಡ್ಲಾ ಅಂದಿರ ಲೋಕಸಭೆ ಮತ್ತು ವಿಧಾನ ಸಭೆನಲ್ಲಿ, ಇವತ್ತು ಅವ್ರ ಪರಿಸ್ಥಿತಿ ಒಂದ್ ಪಂಚಾಯತಿ ಮೆಂಬರ್ ಕೂಡ ಹಾಕಾಯ್ತಿಲ್ಲ. ಸೊ ಇದು ನಾವೆಲ್ಲ ಒಂದು ಸಮ ಸಮಾಜ ಅಂದ್ರೆ ಇದು ರಾಜಕೀಯ ಪ್ರಾತಿನಿಧ್ಯ, ಸಾಮಾಜಿಕ ಪ್ರಾತಿನಿಧ್ಯ, ಶಿಕ್ಷಣದಲ್ಲಿ ಪ್ರಾತಿನಿಧ್ಯ, ಉದ್ಯೋಗದಲ್ಲಿ ಪ್ರಾತಿನಿಧ್ಯ ಸಿಗ್ತಾ ಮಾತ್ರ ಸಮ ಸಮಾಜ ಆಗ್ಲಿಕ್ಕೆ ಸಾಧ್ಯವೇನಾ? ಸುಮ್ಮನೆ ನಾವು ಭಾಷಣದಲ್ಲಿ ಸಮ ಸಮಾಜ ಕಟ್ಲಿಕ್ಕಾಗಲ್ಲ. Giving opportunity for all. ಇವತ್ತು ಒಬಾಮರು ಅಮೆರಿಕದ ಅಧ್ಯಕ್ಷರಾಗಿ, ಒಬ್ಬ ಕಪ್ಪು ವರ್ಣೀಯ ಅಮೆರಿಕದ ಅಧ್ಯಕ್ಷರಾಗಿ, ಇವತ್ತು ಒಬಾಮಾ ಹೆಲ್ತ್ ಕೇರ್ ಅಂತೇಳಿ 2 ಟರ್ಮ್ ಅವರು ಯಶಸ್ವಿ ಅಧ್ಯಕ್ಷರಾದರು, ಸಕ್ಸಸ್ಫುಲ್ ಪ್ರೆಸಿಡೆಂಟ್ ಆಫ್ ಅಮೆರಿಕಾ ಆದರು. ಹಂಗೆ siddaramaiah 2 ಟರ್ಮ್ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅನೇಕ ಯೋಜನೆಗಳನ್ನ, ಇವತ್ತು 5 ಗ್ಯಾರಂಟಿಗಳು ನೀವು ಕೇಳ್ಬೇಕು. ಹಳ್ಳಿಗಳ ಕಡೆ ಹೋದಾಗ ಮಹಿಳಾ ಸಬಲೀಕರಣ ಯಾವ ರೀತಿ ಆಗಿದೆ ಅಂದ್ರೆ, ಅವರ ಮಕ್ಕಳು, ಅವರ ಅವರ ಕಷ್ಟಪಟ್ಟು ತಂದೆ ತಾಯಿಗಳು ಓದಿಸಿರ್ತಾರೆ ಮಕ್ಕಳನ್ನ, ಉದ್ಯೋಗದಲ್ಲಿರ್ತಾರೆ, ಅವ್ರ ಮಕ್ಕಳುಗಳು ಅವ್ರ ಅಕೌಂಟ್ ಕಳಿಸಲ್ವೇನೋ ಯಾರ ತಂದೆ ತಾಯಿಗಳ ಅಕೌಂಟ್ಗೆ. ಆದ್ರೆ siddaramaiah ಸರ್ಕಾರ ಪ್ರತಿ ತಿಂಗಳು 2,000 ರೂಪಾಯಿನ ಆ ತಾಯಿಂದರ ಅಕೌಂಟ್ಗೆ ಹೋಗ್ತಾ ಇದೆ. ಇಂಥ ಗೃಹ ಜ್ಯೋತಿ ಶಕ್ತಿ ಯೋಜನೆ. ಇವತ್ತು ಮಹಿಳೆ ಬರೀ ಅಡಿಗೆ ಮನೇಲಿ ಮಾತ್ರ ಅಡಿಗೆ ಮಾಡು, ಪಾತ್ರೆ ತೊಳಿ, ಬಟ್ಟೆ ವಾಶ್ ಮಾಡ್ಕೊಂಡು ಗಂಡ ಮತ್ತೆ ಮಕ್ಕಳ ಸೇವೆ ಮಾಡ್ಕೊಂಡು ಅಂತ ಮಹಿಳೆ ಇವತ್ತು ಲೀಲಾಜಾಲವಾಗಿ ಅವಳು ಪಟ್ಟಣಗಳಿಗೆ ಹೋಗ್ತಾಳೆ, ಕಷ್ಟ ಸುಖಗಳು ಆಸ್ಪತ್ರೆಗೆ ಲೀಲಾಜಾಲ ಹೋಗ್ತಾಳೆ, ಉದ್ಯೋಗಕ್ಕೆ ಹೋಗ್ತಾಳೆ, ಗಾರ್ಮೆಂಟ್ಗಳಿಗೆ, ಯಾವ್ದಾದ್ರು ಒಂದು ಸಾವು ನೋವಿನ ಮನೆಗಳಿಗೆ ಆ ಲೀಲಾಜಾಲ ಹೋಗ್ತಾಳೆ, ಮದುವೆ ಸರ ಧಾರ್ಮಿಕ ಮತ್ತು ಕಾರ್ಯಕ್ರಮ, ಮದುವೆ ಮತ್ತಿತರ ಇನ್ನು ಯಾವುದೇ ಕಾರಣ ಲೀಲಾಜಾಲ ಹೋಗಿ ಬರ್ತಾಳೆ. ಏಕೆಂದ್ರೆ ಅವಳಿಗೆ ಶಕ್ತಿ ಯೋಜನೆ ಬಹಳ ಉಪಯೋಗ ಇದೆ. ಮನೆಯಲ್ಲಿ ನಾವು ಅವಳನ್ನ ಕೂಡ ಹಾಕಿದ್ವು ಅವಳನ್ನ. ಎಲ್ಲ ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆಯರ ಪಾತ್ರ ಬರೀ ಅಡಿಗೆ ಮನೆ ಸೀಮಿತವಾಗಿದ್ದನ್ನ siddaramaiah ಬರೀ ಒಂದೇ ಒಂದು ಗೃಹ ಲಕ್ಷ್ಮೀ ಮತ್ತೆ ಶಕ್ತಿ ಯೋಜನೆಗಳ ಮೂಲಕ ಇವತ್ತು ಮಹಿಳೆಯರು ಕೂಡ, ನಾವು ಕೂಡ ಪುರುಷರಿಗಿನ್ನೇನು ಕಡಿಮೆ ಇಲ್ಲ, ಪುರುಷ ಪ್ರಧಾನ ಸಮಾಜ ಅಲ್ಲ ಇದು, ಮಹಿಳಾ ಪ್ರಧಾನ ಸಮಾಜ ಅನ್ನೋದನ್ನ siddaramaiah ಒಂದು
ಗೃಹ ಜ್ಯೋತಿ ಭಾಷ್ಯ
ಹೊಸ ಭಾಷೆಯನ್ನ ಬರೆದಿದ್ದಾರೆ, ಹೊಸ ಚಿಂತನೆಯನ್ನ ಅರಿಬಿಟ್ಟು ಇವತ್ತು ಇಡೀ karnataka ದ ಎಲ್ಲ ಮಹಿಳೆಯರು, ತಾಯಂದಿರು, ಅಕ್ಕ ತಂಗಿಯರು ವಿಶೇಷವಾಗಿ ಎಲ್ಲರೂ siddaramaiah ಕಾರ್ಯಕ್ರಮಗಳ ಬಗ್ಗೆ, ಮುಕ್ತ ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಮುಕ್ತ ಕಂಠದಿಂದ ಬಹಳ. ಅದಕ್ಕೋಸ್ಕರನೇ JDSನವರು ಮತ್ತೆ BJPಯವರು ಈ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ನಮ್ಗೆ ಉಳುವಾಗ್ತವೋ, ಈ ರಾಜ್ಯದ ಮಹಿಳೆಯರು ಮತ್ತೆ ಈ ಜನ ಬಡವರು siddaramaiah ಪರ ಈ guarantee first time in the not only the country, in the world, ಯಾವುದೇ ಚುನಾಯಿತ ಸರ್ಕಾರ ಬಂದು 100 ದಿವಸ ಅವಧಿನಲ್ಲಿ ಈ ತರ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನ ಅನುಷ್ಠಾನಗೊಳಿಸ್ತಕ್ಕಂಥ ಉದಾಹರಣೆ ಇಲ್ಲ.
ಅನುಷ್ಠಾನ
ಅಮೇರಿಕದಂಥ ದೇಶ ಇರ್ಬೋದು, ರಷ್ಯಾ ಇರ್ಬೋದು, ಚೈನಾ ಇರ್ಬೋದು, ಅಲ್ಲೂ ಕೂಡ ಪ್ರಪಂಚದಲ್ಲಿ ಯಾವುದೇ ಚುನಾಯಿತ ಸರ್ಕಾರದಲ್ಲಿ, ಇವನ್ ಡಿಕ್ಟೇಟರ್ ಗೌರ್ಮೆಂಟ್ ಅಲ್ಲಿ ಕೂಡ ಈ ತರ ಮಾಡ್ಲಿಕ್ಕಾಗಿಲ್ಲ. ಆ siddaramaiah ಅವರು 100 ದಿನದಲ್ಲಿ ಮಾಡ್ದಲ್ಲ, ಇದು ಹಿಸ್ಟಾರಿಕಲ್. ಅಂದು ದೇವರಾಜ್ ಅವರು ಲ್ಯಾಂಡ್ ರಿಫಾರ್ಮ್ ತಂದ್ರು, ಭೂ ಸುಧಾರಣೆ, ಸೇಮ್ ಭೂ ಸುಧಾರಣೆ ತಂದ್ರು, ಉಳುವನೇ ಭೂಮಿ ಒಡೆಯ ಋಣಮುಕ್ತ ಕಾಯ್ದೆ ತಂದ್ರು, 20 ಅಂಶದ ಕಾರ್ಯಕ್ರಮ ಜಾರಿಗೊಳಿಸಿದ್ರು.
ಉಳುವವನೇ ಭೂವಡಿ.
Same in that way Siddaramaiah implement all the 5 guarantees within 100 days. So is in the people's mind. ಜನರ ಮನಸ್ಸಿನಲ್ಲಿ ಜನನಾಯಕ ಆದ್ರೆ ಅವ್ರ ಚುನಾವಣಾ ರಾಜಕಾರಣ ನೋಡಿ ಆ ಗ್ಯಾರಂಟಿಗಳಿಂದ ಭಯ ಪಟ್ರು ಇವರು, ಮರ್ಜಾಗ್ಬಿಟ್ರು. 25 ವರ್ಷದಿಂದ ಯಾವ ದೇವೇಗೌಡರು RSS VHPಗಳನ್ನ ಬ್ಯಾನ್ ಮಾಡಿ ಕೋಮು ಸಂಘಟನೆಗಳು ಅಂತ ಘಂಟಾಘೋಷ ಭಾಷಣ ಮಾಡ್ತಿದ್ದವರು ಇವತ್ತು ಅದೇ RSS VHP BJP ಜೊತೆ ಹೋಗಿದ್ದಾರೆ ಅಂದ್ರೆ ಅವ್ರ ಅಭದ್ರತೆ. siddaramaiah ಜನಪ್ರಿಯ ಗ್ಯಾರಂಟಿಗಳ ಯೋಜನೆಯಿಂದ ಅವ್ರಿಗೆ ನಡುಕ ಸ್ಟಾರ್ಟ್ ಆಗಿದೆ BJP ಮತ್ತು JDSನಲ್ಲಿ. ಹಾಗಾಗಿ
ಮಂಡ್ಯದಲ್ಲಿ 2019ರಲ್ಲಿ ಸುಮಲತಾ ಅವರು ಗೆದ್ರು. ಆ ಗೆಲುವಿನ ಹಿಂದೆ ನಿಮ್ಮ ಪಾತ್ರ ಕೂಡ ದೊಡ್ಡದು ಇತ್ತು ಸರ್. ಈ ಸಲ Congress ಅವ್ರೇನಾದ್ರೂ ಬರ್ತಾರ, ಏನಾಗ್ಬೋದು?
ಇಲ್ಲ, Congress ಗೆ ಬರ್ಲಿಕ್ಕಿಲ್ಲ, Congress ಇಲ್ಲ. ಅಲ್ಲಿ ನಮ್ಮ ಪಾತ್ರಕ್ಕಿಂತ ಹೆಚ್ಚಾಗಿ ಜನರ ತೀರ್ಮಾನ, ಪೀಪಲ್ಸ್ ಮ್ಯಾಂಡೇಟ್. siddaramaiah ಚಾಮುಂಡೇಶ್ವರಿ ಎಲೆಕ್ಷನ್ಲಿ ಸೋರಿಸಲೇಬೇಕು ಅಂತ ಹೇಳಿ 100 ಕೋಟಿಗೂ ಹೆಚ್ಚು ಚುನಾವಣಾ ವ್ಯವಸ್ಥೆ ಕೆಟ್ಟುವುದು ಆ ದಿನದಿಂದಲೇ. 2005ರ ಒಂದು ಚಾಮುಂಡೇಶ್ವರಿ ಉಪಚುನಾವಣೆಯಲ್ಲಿ ದೇವೇಗೌಡರು, JDS, Kumaraswamy ಮುಖ್ಯಮಂತ್ರಿಗಳಾಗಿದ್ದರು, ಮತ್ತೆ BJPಯವರು ಉಪಮುಖ್ಯಮಂತ್ರಿ ಯಡಿಯೂರಪ್ಪನವರು, ಅವರೆರಡೂ ಮೈತ್ರಿಯಿಂದ ಒಬ್ಬ ಕಾಮನ್ ಕ್ಯಾಂಡಿಡೇಟ್ ಆಗಿದ್ರು, ಶಿವಬಸಪ್ಪ ಅಂತ ಒಬ್ಬ ಕಾಂಟ್ರಾಕ್ಟ್. ಎಲ್ಲಾ ತರದ ಷಡ್ಯಂತ್ರಗಳು ಮಾಡಿದ್ರು. ಅವತ್ತು ಪೀಟರ್ ಎಲೆಕ್ಷನ್ ಅಬ್ಸರ್ವರ್, ಆ ಪೀಟರ್ ಒಂದು ಬಿಗಿಯಾದ ನಿರ್ವಹಣೆಯಲ್ಲಿ ಜನ ಪ್ರಜ್ಞಾವಂತರಾಗಿ 257 ಮತಗಳ ಅಂತರದಿಂದ siddaramaiah ಗೆದ್ದರು. siddaramaiah 25,000 ನಾನು ಸೋಲ್ಸೇ ಬಿಟ್ಟೆ, ನಾನು ಬರ್ತೀನಿ ಪಟಾಕಿ ಹೊಡ್ರಿ ಅಂತ ದೇವೇಗೌಡರು ರಿಸಲ್ಟ್ ಫಲಿತಾಂಶ ಬರೋದು 3 ದಿವಸ ಮುಂಚಿತವಾಗಿ ಹೇಳಿದ್ರು. ಆದ್ರೆ ಜನ ಪ್ರಜ್ಞಾವಂತರು. ಆ ಪ್ರಜ್ಞಾವಂತಿಕೆನೆ ಜನ ರಾಜಕೀಯ ಪ್ರಜ್ಞೆ ಬಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಎಷ್ಟೊಂದು ಕುಮಾರಸ್ವಾಮಿ ಅವರ ಸರ್ಕಾರ ಇತ್ತು, ಎಷ್ಟೊಂದು ವ್ಯಾಪಕವಾದ ಹಣ ಹಂಚಿದ್ರು, ನೂರಾರು ಕೋಟಿಗಳು ಖರ್ಚು ಮಾಡಿದ್ರು. ಆದ್ರೆ ಜನ ಪ್ರಜ್ಞಾವಂತಿಕೆ ಮುಂದೆ ಈ ನಮ್ಮ ಹಣ, ನಮ್ಮ ಸ್ಲೋಗನ್ಗಳು ಏನು ನಡೆಯಲ್ಲ. ಇವತ್ತು ಸಿದ್ದು ನ್ಯಾಮೇಗೌಡರು ಬೇರೆ ಬೇರೆ ಸಿದ್ದು ಹೆಗ್ಡೆಯವರು ಮುಖ್ಯಮಂತ್ರಿಗಳನ್ನ ಸೋಲಿಸ್ಬೋದು ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ. ಸೊ ಹಾಗಾಗಿ ಯಾರು ಬರ್ತಾರೋ ಯಾರು ಗೆಲ್ತಾರೋ ಸೋಲ್ತಾರೋಕ್ಕಿಂತ ಜನರ ಗೆಲುವು, ಜನರ ತೀರ್ಪು, ಜನರ ತೀರ್ಪನ್ನು ನಾವು ಸ್ವೀಕಾರ ಮಾಡ್ಲೇಬೇಕಾಗತ್ತೆ.
ಚಿಂತನಶೀಲರಿದ್ದೀರಿ ಸರ್, ಮತ್ತೆ ಸಮಾಜದ ಮಾತನ್ನ ಆಡ್ತಿದ್ರಿ, ಬರೀ ಮಾತನ್ನ ಕೃತಿಯಲ್ಲೂ ಕೂಡ ಕೊಡ್ತಾ ಇದ್ದೀರಾ. ರಾಜಕೀಯವಾಗಿ ಏನು ಪಡಿಬೇಕು ಅಂತ ಅನ್ಸಲ್ವಾ ಸರ್?
ನನಗೆ ಸಿದ್ಧಾಂತಗಳಾದ ರಾಜಕಾರಣ, Siddaramaiah himself is a principle. ಅವರು ವ್ಯಕ್ತಿಯಾಗಿ ನಾನು ನೋಡಲ್ಲ, ಅವರೊಂದು ಶಕ್ತಿ plus is a man of principle and ethics.
ಶಕ್ತಿ
ಈಗ ನಮ್ಮ ಆಲೋಚನೆಗಳು, ದೇವರಾಜ ಅರಸು ಆಲೋಚನೆಗಳು, siddaramaiah ಆಲೋಚನೆಗಳು, VP ಸಿಂಗ್ರ ಆಲೋಚನೆಗಳು ಎಲ್ಲಕ್ಕಿಂತ ಹೆಚ್ಚಾಗಿ ಭೀಮಾರಾವ್ ಅಂಬೇಡ್ಕರ್ ಸಾಹೇಬರವರ ಒಂದು ಅವರ ಹಾಕೊಟ್ಟಿರ್ತಕ್ಕಂಥ ಹಾದಿಯಲ್ಲಿ ಅವ್ರ ಸಂವಿಧಾನದ ಅಡಿನಲ್ಲಿ ಸಂವಿಧಾನನ ಪಾಲನೆ ಮಾಡಿ, ಸಂವಿಧಾನ ಪಾಲಕರು, ಸಂವಿಧಾನನೇ ನಮಗೆ ಎಲ್ಲ, ಆಲ್ is all constitution.
ಎಲ್ಲ.
ಹಾಗಾಗಿ ನಾವಿದ್ರ ಮಾತ್ರ ಅಂತಲ್ಲ, ಸಂವಿಧಾನದ ಆಲೋಚನೆಗಳು, ಸಾಮಾಜಿಕ ನ್ಯಾಯದ ಆಲೋಚನೆಗಳು, ಸಮಾಜದ ಚಿಂತನೆ ಮಾಡ್ತಕ್ಕಂಥ ಯಾರು ಅಧಿಕಾರದಲ್ಲಿದ್ರು ಕೂಡ ನಾವಿದ್ದಂಗೆ. ನಮ್ಗೆ ಅಧಿಕಾರ ಬೇಕು, ನಾನ್ MLA ಆಗ್ಬೇಕು, ನಾ ಮಿನಿಸ್ಟರ್ ಆಗ್ಬೇಕು, ನಾ MP ಆಗ್ಬೇಕು ಅನ್ನೋದ್ಕಿಂತ ಸಮಾಜಕ್ಕೆ ಸಮಾಜಮುಖಿಯಾಗಿ ಪ್ರಾಮಾಣಿಕವಾಗಿ ಸಮಾಜಕ್ಕೆ ಕೆಲಸ ಮಾಡ್ತಾ ಇದಾರೆ ಒಬ್ಬ ಮುಖ್ಯಮಂತ್ರಿ ಅಥವಾ ಮಂತ್ರಿ ಅಂದ್ರೆ ಅವರೇ ನಾವಾಗಿರ್ತೀವಿ. ಆಗ ಅಧಿಕಾರದಿಂದ ನಾನು ಹೋಗಿಲ್ಲ, ನಾನು ಸಿದ್ಧಾಂತದಿಂದ ನಾಯಕತ್ವ, ನಾವು ಸಿದ್ಧಾಂತವನ್ನ ಪಾಲನೆ ಪಾಲಿಸ್ತಿರ್ತಕ್ಕಂಥ ನಾಯಕರಿಂದ ಹೋಗ್ತಾ ಇದ್ದೇವೆ. ನಾವು ಮುಖ್ಯಮಂತ್ರಿಯಿಂದ ಹೋಗ್ತಾ ಇಲ್ಲ ಅಥವಾ ಮಂತ್ರಿಯಿಂದ ಹೋಗ್ತಾ ಇಲ್ಲ. ಮುಖ್ಯಮಂತ್ರಿ siddaramaiah ಸಂವಿಧಾನ ರೀತಿ ಸಾಮಾಜಿಕ ನ್ಯಾಯದಲ್ಲಿ ಬಸವಣ್ಣ ಸಮಸಮಾಜದ ರೀತಿಯಲ್ಲಿ ವಿಶ್ವಮಾನವ ಕುವೆಂಪುರ ವಿಶ್ವಮಾನವ ಸಂದೇಶದ ಅಡಿನಲ್ಲಿ ಹೋಗ್ತಾ ಇದ್ರೆ ನಾವು naturally you are following his principles, not power.
ಇವು ಬ್ಲ್ಯಾಕ್ ಪ್ರೆಸಿಡೆಂಟ್ ಬಗ್ಗೆ ಹೇಳಿದ್ರೆ Martin Luther King Junior Liberty Statue, I have a dreams speech ಮಾಡಿ ಒಂದು 5-6 ದಶಕಗಳ ನಂತರ ಬ್ಲ್ಯಾಕ್ ಮೆನ್ ವೈಟ್ ಹೌಸ್ಗೆ ಹೋಗ್ತಾರೆ. ಅರಸು ವಿಚಾರ ಹೇಳಿದ್ರಿ, ಹೆಗ್ಡೆಯವರ ವಿಚಾರ ಹೇಳ್ತಿದ್ದೀರಾ, ಬಾಬಾ ಸಾಹೇಬ್ರ ವಿಚಾರ, ಎಲ್ಲರ ವಿಚಾರವನ್ನು ಹೇಳ್ತಿದ್ದೀರಾ. ಅವರ ಕನಸುಗಳು ಸಾಕಾರ ಆಗ್ತಿದವ ಸರ್? ಇಷ್ಟು ವರ್ಷ ಆಯ್ತು, ಸಾಮಾಜಿಕ ನ್ಯಾಯ ಪರಿಪೂರ್ಣವಾಗಿ ಅನುಷ್ಠಾನ ಆಗಿಲ್ಲ ಯಾಕೆ?
ಅನುಷ್ಠಾನ ಆಗಿಲ್ಲ, ಸಂಪೂರ್ಣವಾದ ಕ್ರಾಂತಿ ಆಗಿಲ್ಲ. ಅನುಷ್ಠಾನ ಆಗ್ಲಿಕ್ಕೆ ಈ ತರ ಅಡ್ಡಿ ಪಟ್ಟಭದ್ರ ಹಿತಾಸಕ್ತಿಗಳು ಯಾವಾಗಲೂ ಕಾಯ್ತಾರೆ. ಈಗ siddaramaiah ಅವರು 2003ರಿಂದ 18ವರೆಗೂ ಅತ್ಯುತ್ತಮ ಸರ್ಕಾರ ಕೊಟ್ಟರು, ಹಗರಣ ಮುಕ್ತ ಸರ್ಕಾರ ಕೊಟ್ಟರು, 162 ಕಾರ್ಯಕ್ರಮಗಳನ್ನ ಜಾರಿಗೊಳಿಸಿದ್ರು. ಅನ್ನಭಾಗ್ಯ, ಕ್ಷೀರಭಾಗ್ಯ, ಸುಮಾರು ಭಾಗ್ಯಗಳನ್ನ ಕೊಟ್ಟರು. ಆದ್ರೆ 2018ರಲ್ಲಿ ಅವ್ರನ್ನ ಸೋಲಿಸ್ತಾರೆ. ಸೊ ಎಲ್ಲಿ ತನಕ ಪಟ್ಟಭದ್ರ ಹಿತಾಸಕ್ತಿಗಳ ನಾವು ಅವರ ಕೈವಾಡಗಳು ಅಥವಾ ಅವರ ಪಿತೂರಿಗಳಿಗೆ ಈ ಪ್ರಜ್ಞಾವಂತ ಯುವಕರು, ವಿದ್ಯಾವಂತರು, ಯಾವುದೇ ಜಾತಿ ಇರಲಿ, ವಿದ್ಯಾವಂತರಲ್ಲಿ ಪ್ರಜ್ಞಾವಂತಿಕೆ ಬಲ್ಲ ಅಂದ್ರೆ, ರಾಜಕೀಯ ಜಾಗೃತಿ ಬಲ್ಲ ಅಂದ್ರೆ, ಪಟ್ಟಭದ್ರ ಹಿತಾಸಕ್ತಿಗಳು ಯಾವಾಗಲೂ ಒಂದಾಗಿ, ಕಾನ್ಸ್ಪಿರೇಟರ್ಸ್ ಒಂದಾಗಿ, ಒಳ್ಳೆ ಅಂಬೇಡ್ಕರ್ ಅವರ ಸಮಸಮಾಜದ ನಿರ್ಮಾಣಕ್ಕೆ ಯಾರೇ ಪ್ರಯತ್ನ ಪಟ್ಟರು ಅವರನ್ನ ಮುಳುವಾಕ್ತಾರೆ, ಅವ್ರಿಗೆ ಅಡ್ಡಿ ಮಾಡ್ತಾರೆ, ಅವ್ರಿಗೆ ಹರ್ಡಲ್ಸ್ ಮಾಡ್ತಾರೆ. siddaramaiah ಆದದ್ದು ಅದೇ, ಬೇರೆಯವ್ರಿಗಾದದ್ದು. ಈಗ ನೋಡಿ, ಆಗ್ಲೇ siddaramaiah ಸರ್ಕಾರ ಬಂದು 8 ತಿಂಗಳಾಗಿದೆ, ಆಗ್ಲೇ BJP JDS ನ ಒಂದಾಗಿ ನಾವು 28 ಗೆಲ್ತೀವಿ, ಸರ್ಕಾರ ತೆಗಿತೀವಿ, ಸರ್ಕಾರ 40 ಜನ ಎಳಿತೀವಿ, ಇಲ್ಲಿ ಸಿಂಧೆ ಇದ್ದಾನೆ, ಇಲ್ಲೊಬ್ಬ ಪವಾರ್ ಇದ್ದಾನೆ ಅಂತ ಹೇಳುವಂತ ಒಂದು ಆಪರೇಷನ್ ಕಮಲಾ ಮಾಡ್ತೀವಿ ಅಂತ ಈ ತರದ ಒಂದು ಇದು ಬರ್ತಾ ಇದೆಯಲ್ಲ. ಇವರು ಸಾಮಾಜಿಕ ನ್ಯಾಯ ಅನುಷ್ಠಾನಗೊಳಿಸ್ಲಿಕ್ಕೆ, ಅಂಬೇಡ್ಕರ್ ಅವರ ಸಂವಿಧಾನ ಜಾರಿಗೊಳಿಸ್ಲಿಕ್ಕೆ ಎಲ್ಲಿ ಬಿಡ್ತಾರೆ? ಅದಕ್ಕೆ ಚುನಾಯಿತ ಪ್ರತಿನಿಧಿಗಳು ಮತ್ತೆ ಜನ ಕೂಡ ನಾವು ಪ್ರತಿಜ್ಞೆ ಮಾಡಬೇಕು. ಯಾವುದೇ ಪಕ್ಷದಿಂದ ಆಯ್ಕೆ ಆದ್ಮೇಲೆ ಅವನು ಬೇರೆ ಪಕ್ಷ ರಾಜೀನಾಮೆ ಕೊಟ್ಟು ಬೇರೆ ಪಕ್ಷದಿಂದ ನಿಲ್ತಕ್ಕಂಥದಕ್ಕೆ ತಿದ್ದುಪಡಿ ತರಬೇಕು, ಕಾನೂನಿನ ಸಂವಿಧಾನ ತಿದ್ದುಪಡಿ ತರಬೇಕು. ಒಂದು ಪಕ್ಷದಿಂದ ಚುನಾವಣೆಗೆ ಎಲೆಕ್ಟ್ ಆದ್ಮೇಲೆ ಮತ್ತೆ ರಾಜೀನಾಮೆ ಕೊಟ್ಟು ಇನ್ನೊಂದು ಪಕ್ಷದಿಂದ ಚುನಾವಣಾ ಪದ್ಧತಿಗೆ ಸಿಸ್ಟಮ್ ತರಬೇಕು, ತಿದ್ದುಪಡಿ ತರಬೇಕು. ಒಂದು ಪಕ್ಷದಿಂದ ಗೆದ್ದ ಮೇಲೆ ರಾಜೀನಾಮೆ ಕೊಟ್ಟ ಮೇಲೆ ಇನ್ನು 2 ಚುನಾವಣೆ ಅವ್ನು ನಿಲ್ಬಾರ್ದು. ಆಪರೇಷನ್ ಕಮಲ ಆಯ್ತು, ಅದಕ್ಕೆ ಈ ಚುನಾವಣೆ ರಾಜೀನಾಮೆ ಕೊಡ್ತಾರೆ, ನೆಕ್ಸ್ಟ್ ಚುನಾವಣೆ ಯಾರೋ ಒಬ್ರು ನಮ್ಮ ಒಬ್ಬರು ಮಾಜಿ MP ಹೇಳಿದ್ದಾರೆ, ನಾನು ಇಲ್ಲಿರುವುದು ಟೆಕ್ನಿಕಲ್ ಆಗಿ ಇಲ್ಲಿರುವುದು ನಮ್ಮನೆ, ಅಲ್ಲಿರುವುದು ನಮ್ಮನೆ, ಇಲ್ಲಿರುವುದು ಸುಮ್ಮನೆ. ಎಷ್ಟು ಅವರಲ್ಲಿ ಡೋಂಗಿ ರಾಜಕಾರಣ ಮಾತಾಡ್ತಾರೆ ಅಂದ್ರೆ, ಇಲ್ಲಿ ಟೆಕ್ನಿಕಲ್ BJP ಇದ್ದಾರಂತೆ, ಮೆಂಟಲಿ Congress ಅಂತ. ರಾಜೀನಾಮೆ ಕೊಟ್ಟು ಬರ್ಲಿ Congress ಗೆ, ಅಥವಾ BJPನಲ್ಲೇ ಕಾಯಮಾಗಿರ್ಲಿ, ಯಾರು ಬೇಡ ಅಂತ. ಯಾಕೆ ಈ ತರ ಡೋಂಗಿತನ, ಈ ತರದ ಒಂದು ನೇಚರ್ಗಳಿಂದ, ಈ ತರದ ಡೋಂಗಿಗಳಿಂದ ರಾಜಕಾರಣ ಕಲುಷಿತ ಆಗ್ತಾ ಇರುತ್ತೆ.
ಸರ್, ಅಹಿಂದ ಸಮುದಾಯದೊಳಗಿನ ಯುವಕರಿಗೆ ನಾಳೆ ರಾಜಕಾರಣಕ್ಕೆ ಬರಬೇಕು ಅನ್ನೋ ಕನಸಿಟ್ಕೊಂಡಿರೋರಿಗೆ ಯಾವ ಬದ್ಧತೆ, ಯಾವ ಕಾಳಜಿ ಇರಬೇಕು ಅಂತ ನೀವು ಸಂದೇಶ ಕೊಡ್ತೀರಾ?
ನನ್ನ ಒಂದು ಮನವಿ, ರಾಜಕಾರಣ ಬರ್ತಕ್ಕಂಥ ಯುವಕರು ಮುಂದಿನ ತಲೆಮಾರು ಸಾಮಾಜಿಕ ಪರಿವರ್ತನೆಗೆ, ಬಡತನ ನಿರ್ಮೂಲನೆ ಮತ್ತೆ ಸರ್ವರಿಗೂ ಕೂಡ ಸಮಾನ ಅವಕಾಶ ಕೊಡೋ ಬಗ್ಗೆ, ಮತ್ತೆ ನನ್ನ ಒಂದು ಸ್ಟ್ರಾಂಗ್ ಅಪೀಲ್, ಎಲ್ರಿಗೂ ಸಮಾನವಾದ ಶಿಕ್ಷಣ ಸಿಗ್ಬೇಕು. ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಏನಿದಾವೆ, from LKG to 10th standard, ನೀವು PUC ಬಂದಾಗ ನೀವು ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೊಳ್ಳಿ, ಸೈನ್ಸ್ ಆರು ಮಾಡಿ, ಕಾಮರ್ಸು, ನೀವು ಆರ್ಟ್ಸ್ ಏನ್ ಬೇಕಾದ್ರೂ ತಗೊಳ್ಳಿ. 1ನೇ ಕ್ಲಾಸಿಂದ 10th ವರೆಗೂ ಈಕ್ವಲ್ ಎಜುಕೇಶನ್ ಈ ರಾಷ್ಟ್ರದಲ್ಲಿ ಇರಬೇಕು. One nation one education. ಅವತ್ತು ಇಂದಿರಾ ಗಾಂಧಿ ಅವರು ರಾಷ್ಟ್ರೀಕೃತ ಪ್ರೈವೇಟ್ ಬ್ಯಾಂಕ್ಗಳನ್ನ ನ್ಯಾಷನಲೈಸ್ ಮಾಡೋದ್ರಿಂದಲೇ ಇವತ್ತು ಪ್ರತಿಯೊಬ್ಬ ಕೂಡ ಜನ್ಧನ್ ಖಾತೆಗೂ ದುಡ್ಡು ಬರೋದು ಕೂಡ, ಮತ್ತೆ ಆಧಾರ್ ಪ್ರತಿಯೊಂದು LPG ಕನೆಕ್ಷನ್ಗೆ ಪ್ರತಿಯೊಬ್ಬ ಕೂಡ ಬಡ ಕೂಡ ಅಕೌಂಟ್ ಓಪನ್ ಮಾಡಿ ಅವನ ಅಕೌಂಟ್ ಟ್ರಾನ್ಸ್ಫರ್ ಮಾಡ್ಬೋದು, ಅವನ
ವಹಿವಾಟು.
ವಹಿವಾಟು ಮಾಡ್ಬೋದು. ಅದೇ ನಾವು ಮಾಡಿಲ್ಲ ಅಂದಿದ್ರೆ ಬ್ಯಾಂಕ್ಗಳು, ಪ್ರೈವೇಟ್ ಬ್ಯಾಂಕ್ಗಳು ಶ್ರೀಮಂತರು ಮಾತ್ರ ಬ್ಯಾಂಕ್ಗಳಾಗ್ತಿದ್ವು. ಬಡವಲ್ಲಿ ಅಕೌಂಟ್ ಓಪನ್ ಮಾಡೋಕ್ಕಾಗಲ್ಲ, 1 ರೂಪಾಯಿನೂ ಕೂಡ ತಗೊಳಕ್ಕಾಗ್ತಿಲ್ಲ. ಅದಕ್ಕೆ ನಾನು ಅಪೀಲ್, ಒಂದು ಆರ್ಟಿಕಲ್ ಕೂಡ ಬರೆದೆ ಪ್ರಜಾವಾಣಿನಲ್ಲಿ, one nation one age till 10th, 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ಒಂದೇ ಥರದ ಶಿಕ್ಷಣ ಪದ್ಧತಿ. ಅಂದ್ರೆ ಇಂಗ್ಲೀಷ್ ಕಂಪಲ್ಸರಿ, ನಾವು the global language, world is a village ಅಂತ ಮೊದಲೇ ಹೇಳಿದೆ. ಇಂಗ್ಲೀಷ್ ಇಲ್ಲದೆ ಇವತ್ತು ನಾವೇನೀಗ ನಾವು ಕನ್ನಡ ಚಳುವಳಿಗಾರರು ಇದ್ದಾರೆ ಪಾಪ, ಅವ್ರ ಮೊಮ್ಮಕ್ಕಳು ಕಾನ್ವೆಂಟ್ಗಳು ಹೋಗ್ತಾರೆ. ಇಂಗ್ಲೀಷ್ ಇವತ್ತು ಅನ್ನ ಕೊಡೋ ಭಾಷೆ. ಒಬ್ಬ ಝೊಮ್ಯಾಟೊದಲ್ಲಿ ಕೆಲಸ ಮಾಡೋನು, ಒಬ್ಬ ಸ್ವಿಗ್ಗಿಲಿ ಕೆಲಸ ಮಾಡೋನು ಕೂಡ, ಒಬ್ಬ ಊಬರು ಕ್ಯಾಬಲ್ಲಿ ಕೆಲಸ ಮಾಡೋನು ಇಂಗ್ಲೀಷ್ is A must. ಯಾಕೆಂದ್ರೆ ಫಾರಿನ್ ಇನ್ವೆಸ್ಟ್ಮೆಂಟ್ಸು MNCಗಳೆಲ್ಲ ಬಂದ ಮೇಲೆ ಇಂಗ್ಲೀಷ್ is A must. ಬರೀ ನಾವು ಕನ್ನಡ ಬೇಕು, ಸಾಹಿತ್ಯದ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಕೂಡ, ಆಯಾ ಮಾತೃಭಾಷೆ plus English, common education, mirror image ಬುಕ್ಸ್ಗಳಾಗಬೇಕು.
ಈಗ ತಮಿಳ್ನವನು Tamil plus English, Telugu Telugu plus English, ಒಂದನೇ ಕ್ಲಾಸಿಂದಲೂ ಕನ್ನಡ ಪ್ಲಸ್ ಇಂಗ್ಲೀಷ್. ಕನ್ನಡದಲ್ಲಿ ಮೀಡಿಯಂ ಇದ್ರೂ ಕೂಡ ಕನ್ನಡ ಮೀಡಿಯಮಲ್ಲೂ ಕೂಡ ಇಂಗ್ಲೀಷಲ್ಲೂ ಅದು ಟ್ರಾನ್ಸ್ಲೇಟ್ ಇರಬೇಕು. ಒಂದನೇ ಕ್ಲಾಸ್ನಲ್ಲಿ ಅವನಿಗೆ ಇಂಗ್ಲೀಷು ಮತ್ತೆ ಕನ್ನಡ, ಇಂಗ್ಲೀಷು ಮತ್ತೆ ತೆಲುಗು, ಇಂಗ್ಲೀಷು ಮತ್ತೆ ತಮಿಳು. ಮತ್ತೆ ಈ ಪ್ರೈವೇಟ್ ಈ ಕಾನ್ವೆಂಟ್ಗಳಿವೆಲ್ಲ ಅವು ನ್ಯಾಷನಲೈಸ್ ಮಾಡಬೇಕು. IAS officer ಮಗ ಡೆಲ್ಲಿ ಪಬ್ಲಿಕ್ ಸ್ಕೂಲ್ಗೋ ಅಥವಾ ಸೋಫಿಯಾ ಸ್ಕೂಲ್ಗೋ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ಗೋ ಹೋಗ್ತಾನೆ. ನಮ್ಮ ಪೌರ ಕಾರ್ಮಿಕರ ಮಗ ಅಥವಾ ಇಲ್ಲಿ ತರಕಾರಿ ಮಾರೋರ್ ಮಕ್ಕಳು ಅಥವಾ ಇಲ್ಲಿ ಅಡಿಗೆ ಕೆಲಸ ಮಾಡೋರ್ ಮಕ್ಳು ಎಲ್ಲಿ ಹೋಗ್ತಾರೆ? ಅಲ್ಲಿ ಒನ್ ಟೀಚರ್ ಒನ್ ಸ್ಕೂಲ್, 100 ಜನ ಮಕ್ಳಿಗೆ ಒಂದು ಸಬ್ಜೆಕ್ಟ್ ಟೀಚರ್ಸ್ ಇರಲ್ಲ, ಒಬ್ಬನೇ ಟೀಚರ್ ಇರ್ತಾನೆ. ಇಲ್ಲಿ ಪ್ರತಿಯೊಂದು ಸಬ್ಜೆಕ್ಟ್ಗೂ ಟೀಚರ್ ಇರ್ತಾರೆ, ವರ್ಕ್ ಇರ್ತದೆ, ಹೋಮ್ ವರ್ಕ್ ಇದೆ, ಆಗ್ಲೇ ಲ್ಯಾಪ್ಟಾಪ್ ಇರ್ತದೆ ಅವ್ರಿಗೆ. ಮಿಡ್ಲ್ ಸ್ಕೂಲ್ಗೆ ಲ್ಯಾಪ್ಟಾಪ್ ಇರುತ್ತೆ. ಇಲ್ಲಿ ಡಿಗ್ರಿ ಇಂಜಿನಿಯರಿಂಗ್ ಮಾಡ್ತಿದ್ರು ಲ್ಯಾಪ್ಟಾಪ್ ಇರಲ್ಲ. ಅದಕ್ಕೋಸ್ಕರ ನಾನು 300 ಜನಕ್ಕೆ ನಾನು ಬಡವ್ರ ಮಕ್ಕಳನ್ನ, ತುಂಬಾ ಅತ್ಯಂತ ಬಡವ್ರ ಮಕ್ಕಳನ್ನ ಗುರ್ಸಿ ನಾನು ಲ್ಯಾಪ್ಟಾಪ್ನ ಉಚಿತವಾಗಿ ಕೊಡಿದೆ. 2019 ಕೊಡ್ತಾ ಇದ್ದೀನಿ. ಇನ್ನೂ ಒಂದು 700 1,000ದವರೆಗೂ ಕೊಡಬೇಕು ಅನ್ನೋದು ನನ್ನ ಬದ್ಧತೆ. ಸರ್ಕಾರನೇ ಮಾಡ್ಬೇಕಿಂತವೆಲ್ಲ. ಮತ್ತೆ ನ್ಯಾಷನಲೈಸ್ ಆಫ್ ಎಜುಕೇಶನ್ ಮಾಡಬೇಕು. ಇನ್ಸ್ಟಿಟ್ಯೂಷನ್, ಪ್ರೈವೇಟ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಇರ್ಬೇಕು. ಇಂಜಿನಿಯರಿಂಗ್ ಕಾಲೇಜ್, ಮೆಡಿಕಲ್ ಕಾಲೇಜ್ ಏನಾದ್ರು ಮಾಡ್ಕೊಳ್ಳಿ, B.Ed college, teach, but 1ರಿಂದ SLCವರೆಗೂ ಒಂದೇ ಥರದ ಶಿಕ್ಷಣ. ಪ್ರೈವೇಟ್ ಸ್ಕೂಲ್ ಇರಬಾರ್ದು, ಗೌರ್ಮೆಂಟ್ ಸ್ಕೂಲ್ ಇರಬಾರ್ದು. ಪ್ರೈವೇಟ್ ಸ್ಕೂಲ್ಗಳನ್ನ ನ್ಯಾಷನಲೈಸ್ ಮಾಡಿ ರಾಷ್ಟ್ರೀಕರಣ ಮಾಡಿ. ಹೆಂಗೆ ಪ್ರೈವೇಟ್ ಬ್ಯಾಂಕ್ಗಳನ್ನ ಇಂದಿರಾ ಗಾಂಧಿ ರಾಷ್ಟ್ರೀಕರಣ ಮಾಡಿದ್ರು, ಅದೇ ಥರ ಪ್ರೈವೇಟ್ ಸ್ಕೂಲ್ಗಳನ್ನ ರಾಷ್ಟ್ರೀಕರಣ ಮಾಡಬೇಕು ಅಪ್ ಟು 10th. ಆಮೇಲೆ ಏನಾದರೂ ಮಾಡ್ಬೇಕು.
ಇಷ್ಟೊತ್ತು ತಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟು ಸಾಕಷ್ಟು ವಿಚಾರಗಳನ್ನು ಹೇಳಿದ್ರಿ ಸರ್. ಈ ಕಾರ್ಯಕ್ರಮ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡಿ ನಿಮಗೆ ತುಂಬ ಹೃದಯದ ಧನ್ಯವಾದ sir. Thank you.
Thank you.
ಮತ್ತೊಬ್ಬ ಶೂದ್ರ ತಪಸ್ವಿ ಜೊತೆ ಸಿಗ್ತೀನಿ. ಧನ್ಯವಾದ.